Hi ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ನಾವು ದಿನ ಈರುಳ್ಳಿಯನ್ನು ಕಟ್ ಮಾಡಿಬಿಟ್ಟು ಅದ್ರ ಸಿಪ್ಪೆಯನ್ನು ಬಿಸಾಕ್ತಾ ಇರ್ತೀವಲ್ಲ, ಅದನ್ನು ಬಿಸಾಕ್ದಿರ ನಾವು ಯಾವ ರೀತಿ ಅದು ಯೂಸ್ ಮಾಡಬೇಕು, ಆ ಈರುಳ್ಳಿ ಸಿಪ್ಪೆ ಅನ್ನೋದು ನಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಲಾಸ್ಟ್ವರೆಗೂ ಈ ವಿಡಿಯೋನ ನೋಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಚಾನಲನ್ನು ಸಪೋರ್ಟ್ ಮಾಡಿ. ನಾವು ದಿನ ಈರುಳ್ಳಿಯನ್ನು ಕಟ್ ಮಾಡ್ತಾ ಇರ್ತೀವಿ, ಅದು ಸಿಪ್ಪೆಯನ್ನು ಬಿಸಾಕ್ತಾ ಇರ್ತೀವಿ. ಆ ಸಿಪ್ಪೆಯನ್ನು ಬಿಸಾಕೋಕೆ ಮುಂಚೆ ಈ ವಿಡಿಯೋನ ಒಂದು ಸರಿ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನೀಗ ಈರುಳ್ಳಿ ಸಿಪ್ಪೆಯನ್ನು ಏನು ಮಾಡ್ತೀನಿ ಅಂತ ನೋಡಿ, ನಮ್ಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ನೋಡಿ. ನಾನು ಫಸ್ಟು ಒಂದು ಪಾತ್ರೆಯಲ್ಲಿ ನೀರನ್ನು ತಗೊಂಡ್ಬಿಟ್ಟು ಅದರಲ್ಲಿ ಈ ಸಿಪ್ಪೆನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಆ ಸಿಪ್ಪೆಯಲ್ಲಿರುವಂಥದ್ದೆಲ್ಲ ಕ್ಲೀನಾಗಿ ಆ ನೀರಿನಲ್ಲಿ ಬರೋ ಅಂಥವ್ರಿಗೂ, ಕಲರ್ ಚೇಂಜ್ ಆಗುವಂಥವ್ರಿಗೂ ನಾವು ಚೆನ್ನಾಗಿ ಅದನ್ನು ಒಂದೆರಡು ನಿಮಿಷ ನಾವು ಕುದಿಸ್ಬೇಕು. ಚೆನ್ನಾಗಿ ಕುದಿಸಿದ ನಂತರ ಈ ನೀರು ಏನಕ್ಕೆ ಯೂಸ್ ಆಗುತ್ತೆ, ನಮ್ಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರಾದರೂ ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ರೀತಿ ಚೆನ್ನಾಗಿ ಆ ನೀರೆಲ್ಲ ಕುದಿಬೇಕು. ಈ ರೀತಿ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ತಾ ಇದೆಯಲ್ಲ, ಆ ಈರುಳ್ಳಿ ಸಿಪ್ಪೆಯಲ್ಲಿರೋ ಅಂಥದ್ದೆಲ್ಲ ಕಲರೆಲ್ಲ ಚೇಂಜ್ ಆಗಿಬಿಟ್ಟು ಆ ವಾಟರ್ ಬರುತ್ತಲ್ಲ, ಆ ನೀರನ್ನು ನಾವೀಗ ಫಿಲ್ಟರ್ ಮಾಡ್ಕೊಳ್ಳೋಣ. ಈ ರೀತಿ ಕ್ಲೀನಾಗಿ ಆ ಸಿಪ್ಪೆ ಇಲ್ದಿರ ನಾವು ನೀರನ್ನು ಮಾತ್ರ ತಗೊಳ್ಳೋಣ. ಇದನ್ನು ಸ್ವಲ್ಪ ಹಾಗೆ ಇಟ್ಕೋಬೇಕು. ಅದು ಏನಕ್ಕೆ ಯೂಸ್ ಆಗುತ್ತೆ ಅಂತ ನಾನು ಮತ್ತೆ ಹೇಳ್ತೀನಿ. ಆ ಸಿಪ್ಪೆ ಈಗ ಆ ನೀರು ಯಾವ ರೀತಿ ಯೂಸ್ ಆಗುತ್ತೆ, ನಮ್ಗೆ ಏನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಫಸ್ಟ್ ಆ ನೀರಿನಲ್ಲಿ ಸ್ವಲ್ಪ ಕರ್ಪೂರ ಇರುತ್ತಲ್ಲ, ಒಂದನ್ನು ಪುಡಿ ಮಾಡಿಕೊಂಡು ಈ ರೀತಿ ಪೌಡರ್ ಥರ ಮಾಡಿ ಇದರಲ್ಲಿ ಹಾಕ್ಕೋಬೇಕು. ಮತ್ತು ಒಂದು ಹಾಫ್ ಸ್ಪೂನು ಅಡುಗೆ ಸೋಡಾವನ್ನು ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಲಿಕ್ವಿಡ್ ಅಂತೂ ತುಂಬಾ ನಮಗೆ ಯೂಸ್ಫುಲ್ ಆಗುತ್ತೆ. ಅದು ಯಾವ ರೀತಿ ಯೂಸ್ ಆಗುತ್ತೆ ಅಂತ ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮನೆಯಲ್ಲಿ ಈ ರೀತಿ ಜಿರಳೆಗಳ ಕಾಟನೇ ತುಂಬಾ ಜಾಸ್ತಿ ಇರುತ್ತೆ. ಆ ರೀತಿ ಇದ್ದಾಗ ನಾವು ಈ ಲಿಕ್ವಿಡನ್ನು ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಹಾಕೊಳ್ಳೋದ್ರಿಂದ ಜಿರಳೆಗಳಾಗಿರ್ಬೋದು, ಹಲ್ಲಿಗಳಾಗಿರ್ಬೋದು, ಮತ್ತು ಸ್ವಲ್ಪ ಬ್ಲ್ಯಾಕಾಗಿ ಕಪ್ಪು ಕಪ್ಪಾಗಿ ಈ ರೀತಿ ಇರುವೆಗಳು ಇರುತ್ತೆ. ಎಲ್ಲಿ ಸ್ವೀಟ್ ಇದ್ರೂ ಅದು ಇರುವೆಗಳು ಅನ್ನೋದು ಕಾಟ ತುಂಬಾ ಇರುತ್ತೆ. ಆ ರೀತಿ ಇದ್ದಾಗ ಈ ಸಿಪ್ ಲಿಕ್ವಿಡ್ ಅನ್ನೋದು ತುಂಬಾ ವರ್ಕ್ ಆಗುತ್ತೆ. ಮತ್ತು ನಾವು ಆ ಸಿಪ್ಪೆ ಅನ್ನೋದು ಹಾಗೆ ಇಟ್ಟಿದ್ವಲ್ಲ, ಅದನ್ನು ಬಿಸಾಕ್ದಿರ ಯಾ ಏನು ಯಾವ ರೀತಿ ನಾವು ಯೂಸ್ ಮಾಡ್ಬೋದು ಅಂತ ನೋಡಿ. ನಾವು ಗಿಡಗಳ ಹತ್ರ ಈ ರೀತಿ ತುಳಸಿ ಮತ್ತು ಹೂವು ಗಿಡ ಈ ರೀತಿ ಇರುತ್ತಲ್ಲ, ಅದರಲ್ಲಿ ನಾವು ಈ ಈ ಲಿಕ್ವಿಡನ್ನು ಹಾಕ್ಕೊಳ್ಳೋದ್ರಿಂದ ನಮಗೆ ಆ ಗೊಬ್ಬರದ ಥರ ತುಂಬ ಕ್ಲೀನಾಗಿ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಈ ಲಿಕ್ವಿಡನ್ನು ನಾವು ಎಲ್ಲೆಲ್ಲಿ ಹಾಕಬೇಕು, ಆ ಇರುವೆಗಳು ಜಿರಳೆಗಳು ಈ ರೀತಿ ಬರ್ದಿರ ನಾವು ಎಲ್ಲೆಲ್ಲಿ ಲಿಕ್ವಿಡನ್ನು ಹಾಕಬೇಕು ಅಂತ ತೋರಿಸ್ತೀನಿ. ಫಸ್ಟ್ ಒಂದು ಸ್ವಲ್ಪ ಕಾಟನನ್ನು ತಗೊಳ್ಳಿ. ಕಾಟನನ್ನು ತಗೊಂಡು ಮನೆಯಲ್ಲಿ ಈ ರೀತಿ ನಾವೇನಾದರೂ ಒಂದು ಬಾಕ್ಸಸ್ ಇಕ್ಕಿರ್ತೀವಲ್ಲ, ಬಾಕ್ಸಸ್ ಹತ್ರ ಇಲ್ಲಾಂದರೆ ಸ್ಟೌವ್ ಹತ್ರ ಮತ್ತು ಮತ್ತು ಕೌಂಟರ್ ಟಾಪ್ ಮೇಲೆ ಈ ರೀತಿ, ಮತ್ತು ಶಿಂಕ್ ಹತ್ರ ಕೆಳಗಡೆ ಭಾಗದಲ್ಲಿ ನಾವು ಪೈಪ್ ಇಕ್ಕಿರ್ತೀವಲ್ಲ ಶಿಂಕ್ದು, ಅಲ್ಲಿ ಎಲ್ಲೆಲ್ಲಿ ನಿಮಗೆ ಜಿರಳೆಗಳ ಕಾಟ ಜಾಸ್ತಿ ಇದೆ ಅನಿಸುತ್ತೋ ಅಲ್ಲಲ್ಲಿ ನಾವು ಈ ಲಿಕ್ವಿಡನ್ನು ಹಾಕಿ ಈ ರೀತಿ ಇಡೋದ್ರಿಂದ ನಮಗೆ ಆ ಜಿರಳೆಗಳು, ಹಲ್ಲಿಗಳು ಮತ್ತು ಇರುವೆಗಳ ಕಾಟ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಾವು ಯಾವತ್ತೇ ಆಗಿರಿ ನಾವು ಈ ಈರುಳ್ಳಿ ಸಿಪ್ಪೆಯನ್ನು ಯಾವತ್ತೇ ಬಿಸಾಕೋಕೆ ಮುಂಚೆ ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಮತ್ತು ನಾವು ನೈಟ್ ಮಲಗುವಾಗ ಈ ರೀತಿ ಸ್ಟೌವನ್ನು ಸ್ಟವ್ ಮತ್ತು ಕೌಂಟರ್ ಟಾಪು ತೊಳೆದಿರ್ತೀವಲ್ಲ, ಅದ್ರ ಮೇಲೆ ಈ ರೀತಿ ಸ್ವಲ್ಪ ಲಿಕ್ವಿಡನ್ನು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ನಾವು ಈ ರೀತಿ ಒಂದು ಬಟ್ಟೆ ತಗೊಂಡು ಒರೆಸೋದ್ರಿಂದ ನಮಗೆ ಆ ಸ್ಟವ್ ಮೇಲೆ ಗಲೀಜು ಹೋಗುತ್ತೆ ಮತ್ತು ಆ ಸ್ಟವ್ ಸ್ವಲ್ಪ ಕ್ಲೀನಾಗೂ ಇರುತ್ತೆ, ಬ್ಯಾಡ್ ಸ್ಮೆಲ್ ಕೂಡ ಹೋಗುತ್ತೆ. ಮತ್ತು ಈ ರೀ ಅದೇ ರೀತಿ ಸ್ವಲ್ಪ ಕೌಂಟರ್ ಟಾಪ್ ಮೇಲೆ ಕೂಡ ಈ ರೀತಿ ಲಿಕ್ವಿಡನ್ನು ಹಾಕ್ಬಿಟ್ಟು ಒರೆಸ್ಕೊಂಡ್ಬಿಟ್ರೆ ಆ ಇರುವೆಗಳನ್ನು ಜಿರಳೆಗಳು ಏನೂ ಈ ಕೌಂಟರ್ ಟಾಪ್ ಮೇಲೆ ಬರ್ದಿರುತ್ತೆ. ಮತ್ತು ಸ್ವಲ್ಪ ಒಂಚೂರಷ್ಟು ಕಾಟನಲ್ಲಿ ಈ ರೀತಿ ಆ ಲಿಕ್ವಿಡನ್ನು ಪ್ರೆಸ್ ಮಾಡಿಕೊಂಡು ಆ ಕೌಂಟರ್ ಟಾಪ್ ಹತ್ರ ಇಟ್ಬಿಟ್ರೆ ಜಿರಳೆಗಳನ್ನೋದು ಬರೋದಿಲ್ಲ. ಮತ್ತು ತಲೆಯಲ್ಲಿ ಈ ರೀತಿ ಏನು ಮತ್ತು ಡ್ಯಾಂಡ್ರಫ್ ಇರೋ ಕೂಡ ನಮಗೆ ಈ ಲಿಕ್ವಿಡ್ ಸ್ವಲ್ಪ ವಾರಕ್ಕೊಂದೆರಡು ಸಾರಿ ನಾವು ಈ ರೀತಿ ತಲೆಯಲ್ಲಿ ಅಪ್ಲೈ ಮಾಡೋದ್ರಿಂದ ನಮಗೆ ಅದೇನು ಬರೋದಿಲ್ಲ. ಮತ್ತು ನಮ್ಗೆ ಸ್ವಲ್ಪ ಒಬ್ಬೊಬ್ರಿಗೆ ಏನಾಗುತ್ತಂತೆ ಒಂಥರ ಇಚ್ಚಿಂಗ್ ಅಲರ್ಜಿ ಇರುತ್ತಾರೆ, ಈ ರೀತಿ ಮಚ್ಚೆಗಳಾಗ್ತಾ ಇರುತ್ತೆ. ಅದಕ್ಕೂ ಕೂಡ ನಾವು ಈ ಲಿಕ್ವಿಡನ್ನು ಸ್ವಲ್ಪ ಆ ಕೈ ಮೇಲೆ ಈ ರೀತಿ ಅಪ್ಲೈ ಮಾಡಿಕೊಂಡ್ರೆ ನಮ್ಗೆ ಆ ಇಚ್ಚಿಂಗು ಅಲರ್ಜಿ ಏನಿದೆ ಅದು ಏನೂ ಇರೋದಿಲ್ಲ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ, ಈರುಳ್ಳಿ ಸಿಪ್ಪೆಯಿಂದ ನಮಗೆ ಎಷ್ಟೊಂದು ಉಪಯೋಗ ಇದೆ ಅಂತ. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. ಯಾವತ್ತೇ ಆದರೂ ಈರುಳ್ಳಿ ಸಿಪ್ಪೆಯನ್ನು ಬಿಸಾಕೋಕ್ಕೆ ಮುಂಚೆ ಒಂದು ಸಾರಿ ಈ ಟಿಪ್ಸನ್ನು ಫಾಲೋ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. ನೀವು ಬೇಗ ನನ್ನ ಚಾ ವೀಡಿಯೋಸನ್ನು ನೋಡ್ಬೋದು. Thanks for watching.